ವಿದ್ಯಾ ದದಾತಿ ವಿನಯಂ ಅಂತ ಒಂದೊಂದು ಸ್ತೋತ್ರ ಇದೆ. ವಿದ್ಯೆಯಿಂದ ಏನು ಸಿಗುತ್ತೆ ನಮಗೆ? ವಿದ್ಯೆ ಕಲಿಯೋದ್ರಿಂದ ವಿದ್ಯೆ ದದಾತಿ ವಿನಯಂ. ಯಾವ ವಿದ್ಯೆ ವಿನಯದಿಂದ ಕೂಡಿರುತ್ತೋ ವಿದ್ಯಾವಂತನಾಗಿರ್ತಕ್ಕಂಥ ವ್ಯಕ್ತಿ ಬರೀ ವಿದ್ಯೆ ಅಷ್ಟೇ ಅಲ್ಲದೆ ಬುದ್ಧಿ ಕೂಡ ಇರಬೇಕು ಅವನಿಗೆ. ಆ ಬುದ್ಧಿ ಹೇಗಿರಬೇಕು ಅಂದರೆ ಅವನ ಬುದ್ಧಿ ವಿವೇಕಪೂರ್ಣವಾಗಿ ಕೂಡ ಇರಬೇಕು. ಆ ವಿನಯ ಇಲ್ಲದೆ ಹೋದರೆ ವಿದ್ಯೆಗೆ ಅದು ಭೂಷಣ ಅಂತ ಅನಿಸಲ್ಲ. ಏನು ಭೂಷಣ ಅಂತ ಹೇಳಿದ್ರೆ, ನೀವು ತಾಯಂದ್ರೆಲ್ಲ ಆಭರಣಗಳು ಇಟ್ಕೊಂಡು ಬರ್ತೀರಾ, ಬಂಗಾರದ್ದು ಒಡವೆಗಳು ಹಾಕ್ಕೊಂಡು ಬರ್ತೀರಾ, ಅದು ನಿಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರುತ್ತೆ. ಆದರೆ ವಿದ್ಯಾವಂತನಿಗೆ ಯಾವುದು ಶೋಭೆ ಅಂದರೆ ಅವನು ವಿನಯನೇ ಶೋಭೆ. ಅದ್ರ ಜೊತೆಗೆ ಇನ್ನೊಂದು ನಾನು ವಾಕ್ಯ ಸೇರಿಸ್ತೀನಿ, ವಿದ್ಯೆಯ ಜೊತೆಯಲ್ಲಿ ಮನುಷ್ಯನಿಗೆ ಮಾನವೀಯ ಗುಣಗಳು ಇರಬೇಕು. ಸರ್ವಾಂತರ್ಯಾಮಿ ಆಗಿರ್ತಕ್ಕಂಥ, ಸರ್ವರಿಗೂ ಸ್ವಾಮಿ ಆಗಿರ್ತಕ್ಕಂಥ, ಅವರವರ ಧರ್ಮಕ್ಕೆ ತಕ್ಕಂತೆ ಆಯಾ ಪರಮಾತ್ಮನನ್ನು ಅವರು ನಂಬಿ ಬದುಕಬೇಕು. ಮಾನವರು ಮಾನವರಂತೆ ಬದುಕುವಂಥ ಶಿಕ್ಷಣ ನಮಗೆ ಬೇಕು. ಸ್ವಾಮಿ ವಿವೇಕಾನಂದರು ಶಿಕ್ಷಣದ ಬಗ್ಗೆ ಒಂದು ಅವರದೇ ಭಾಷೆಯಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಕೊಟೇಶನ್ ಹೇಳ್ತಾರೆ, Education is the manifestation of perfection which is already in man ಅಂತ ಆ ಮಾತು. ಅಂದರೆ ಮನುಷ್ಯನಲ್ಲಿ ಅದಾಗಲೇ ಇರ್ತಕ್ಕಂಥ ಪರ್ಫೆಕ್ಷನ್, ಪರಿಪೂರ್ಣತೆಯನ್ನು ವಿಕಸನಗೊಳಿಸೋದು, ಅದು ಹೊರಗಡೆ ಬರುವಂತೆ ಮಾಡೋದು, ಅದು ಪ್ರಾಕ್ಟಿಕಲ್ ಆಗೋದು, ಅಂದರೆ ಪ್ರಾಯೋಗಿಕವಾಗಿ ಜಾರಿಗೆ ತರ್ತಕ್ಕಂಥದ್ದು. ಬರೀ ಶಿಕ್ಷಣ ಪುಸ್ತಕದ ಬದನೆಕಾಯಿ ಅಲ್ಲ, ಪ್ರಾಕ್ಟಿಕಲ್ ಲೈಫ್ಗೆ ಕೂಡ ಅದು ಬರಬೇಕು. ಅದು ಶಿಕ್ಷಣ ಅಂತ ಸ್ವಾಮಿ ವಿವೇಕಾನಂದರು ಕರೆದ್ರು. ಈಗ ಒಂದು ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ಹೇಳೋದಾದರೆ, ಒಬ್ಬ ವ್ಯಕ್ತಿ ಆಕ್ಸಿಡೆಂಟ್ ಆಯಿತು, ಅಕ್ಕಪಕ್ಕದಲ್ಲಿದ್ದಂಥ ಜನ ತಕ್ಷಣ ಅಲ್ಲಿಗೆ ಧಾವಿಸಿ ಬಂದರು, ನೂರಾರು ಜನ ಗುಂಪು ಕಟ್ಟಿದ್ರು, ವ್ಯಕ್ತಿ ಕೆಳಗೆ ಬಿದ್ದೋಗ್ಬಿಟ್ಟಿದ್ದಾನೆ, ಅವನನ್ನು ಜನ ಅಳಿತಾ ಇದ್ದಾರೆ. ಏನಂತ, ಅವನು ಎಡಗಡೆಯಿಂದ ಈ ಕಡೆಗೆ ಬಲಗಡೆಗೆ ಬರಬೇಕಾಗಿತ್ತು, ಬಸ್ನವನು ಬಲಗಡೆಯಿಂದ ಆ ಕಡೆಗೆ ಹೋಗ್ಬೇಕಾಗಿತ್ತು ಅಂತ ಒಬ್ಬ, ಇನ್ನೊಬ್ಬ ಅಲ್ಲ ಅಲ್ಲ ಬಸ್ ಹೀಗೆ ಬರಬೇಕಾಗಿತ್ತು, ಅವನು ಹಾಗೆ ಬರಬೇಕಾಗಿತ್ತು ಅಂತ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಈ ಜನ ಎಲ್ಲ ತಮಾಷೆ ನೋಡ್ತಾ ಇದ್ದಾರೆ. ಅವನಿಗೆ ಪ್ರಾಣ ಹೋಗ್ತಾ ಇದೆ, ರಕ್ತ ಹರಿದು ಹೋಗ್ತಾ ಇದೆ.
ಅಂಥ ಸಂದರ್ಭದಲ್ಲಿ ಲೆಕ್ಕಾಚಾರ ನಾವು ಹಾಕೋದನ್ನು ಮಾಡಬೇಕಾ, ಆ ವ್ಯಕ್ತಿನ ಬದುಕಿಸೋದಕ್ಕೆ ಏನಾದರೂ ಮಾಡಬೇಕಾ? ಅವನಿಗೆ ನೀರು ಕೊಡಬೇಕು, ಕೈನಲ್ಲಿರೋ ಕರ್ಚೀಪನ್ನು ಕಟ್ಟಬೇಕು, ಮಾತ್ರೆ ಇದ್ದರೆ ಮಾತ್ರೆ ಕೊಡಬೇಕು, ಇಲ್ಲ ತಕ್ಷಣವೇ 100ಗೆ ಫೋನ್ ಮಾಡಿ ಗಾಡಿ ತರಿಸ್ಕೊಂಡು ಅವನ್ನ ಆಸ್ಪತ್ರೆಗೆ ಸಾಗಿಸ್ಬೇಕು. ಇದು ಮಾನವೀಯತೆ. ಅದೇ ನಮ್ಮಲ್ಲಿ ಇಲ್ಲ ಅಂತ ಅಂದರೆ ಹೇಗೆ? ಈ ವ್ಯಕ್ತಿ ನಮಗೆ ಸಂಬಂಧಪಟ್ಟವನಲ್ಲ, ಇದೇನಿದ್ರು ಪೊಲೀಸ್ನವ್ರಿಗೆ ಸಂಬಂಧಪಟ್ಟಿದ್ದು, ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದು ಅಂತ ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವಿದ್ದರೆ ನಿಮ್ಮ ಎಜುಕೇಷನ್ ಸಿಸ್ಟಮ್ ಏನಿದೆ ಅದು ಸಮರ್ಪಕವಾಗಿಲ್ಲ, ಅರ್ಥಪೂರ್ಣವಾಗಿಲ್ಲ. ಆ ಎಜುಕೇಷನ್ನಲ್ಲಿ ಯಾವುದೇ ಒಂದು ಮಾನವೀಯ ಗುಣಗಳು ಇಲ್ಲ ಅಂತ ಹೇಳಿದ್ರೆ ಅಂಥ ಎಜುಕೇಷನ್ ತಗೊಂಡು ಏನು ಮಾಡೋದು? ನೀವು ಗ್ರಾಮಸ್ಥರು ಇಲ್ಲಿ ಬಂದಿದ್ದವರು ಯೋಚನೆ ಮಾಡಿ, ನಿಮ್ಮ ಮಕ್ಕಳನ್ನು ಕಾನ್ವೆಂಟಿಂದ ಏನೇನು ಕೇಳ್ತಾರೆ, uniform, boot, shirt, tie, book, bag ಎಲ್ಲ ಕೊಡಿಸಿ ಕಳಿಸ್ತೀರ ನೀವು. ಎಲ್ಲಿವರೆಗೆ ಕಳಿಸ್ತೀರಾ? 1 to 10ವರೆಗೆ ಓದಿಸ್ತೀರಾ. ತುಂಬ ಕಷ್ಟ ಬೀಳ್ತೀರಾ, ವ್ಯವಸಾಯ ಮಾಡಿ ಜೀವನ ಮಾಡಿ, ಕೂಲಿ ನಾಲಿ ಮಾಡಿ ಎಷ್ಟೋ ಜನ, ಇನ್ನು ಕೆಲವರು ಆಫೀಸರ್ಸು ಕಷ್ಟ ಆದರೂ ಕೂಡ ಆ ಮಕ್ಕಳನ್ನ ನಮ್ಮ ಮಗ ನಮ್ಮ ಮಗಳು ಒಂದು ಒಳ್ಳೆ ಶಿಕ್ಷಣ ಪಡೆದು ಸಮಾಜದಲ್ಲಿ ಒಂದು ಒಳ್ಳೆ ಸುಸ್ಥಿತಿಗೆ ಬರಲಿ, ನಮ್ಮ ಕುಟುಂಬಕ್ಕೆ ರಕ್ಷೆಯಾಗಿರಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ಕಳಿಸ್ತಾರೆ. ಇದು ಮಾಡಬೇಕಾದ್ರೆ ಅವ್ರೇನು ಮಾಡ್ತಾರೆ, ದುಡ್ಡು ಕೊಡೋದಷ್ಟೇ. ನಾನು ಒಂದು ತಮಾಷೆಗೆ ಒಂದು ಮಾತು ಹೇಳ್ತಿರ್ತೀನಿ, ಏನಂದರೆ ಪೇರೆಂಟ್ ಅಂತ ಹೇಳಿದ್ರೆ ಕನ್ನಡ ಭಾಷೆಯಲ್ಲಿ ಪೋಷಕರು ಅಂತ ಅರ್ಥ. ಪೋಷಕರು ಅಂದರೆ ತಂದೆ ತಾಯಿನೇ ಅರ್ಥ. ಇಂಗ್ಲೀಷ್ನಲ್ಲಿ PARENT parent, ಅದು PARENT parent ಅಂತ ಅನ್ನೋದು ಒಂದು. ಇನ್ನೊಂದು PAYRENT parent ಅನ್ನೋದು. ಪ್ರೊನೌನ್ಸಿಯೇಷನ್, ಉಚ್ಚಾರಣೆ ಎರಡು ಒಂದೇ, ಆದರೆ ಮೀನಿಂಗ್ ಎರಡೂ ಬೇರೆ. PARENTS parents ಅಂತ ಹೇಳಿದ್ರೆ ಪೋಷಕರು, ಕಾಪಾಡ್ತಕ್ಕಂಥವ್ರು, ರಕ್ಷಕರು, ತಂದೆ ತಾಯಿಗಳು. ಪೇರೆಂಟ್ ಅಂತ ಹೇಳಿದ್ರೆ ಪೇ ಅಂದರೆ ಕೊಡು, ಮಕ್ಕಳದು ಬಾಡಿಗೆ ಕಟ್ಬಿಡೋದು, ಆ ಸ್ಕೂಲ್ನ ಮುಖ್ಯಸ್ಥರಿಗೆ ಮೇಡಮ್ಗೆ ಎಷ್ಟು ಫೀಸ್ ಕೇಳ್ತಾರೋ ಕೊಟ್ಬಿಡೋದು, ನಮ್ಮ ಪಾಡಿಗೆ ನಾವು ಹಾಯಾಗಿ ಇದ್ಬಿಡೋದು. ನಾವು ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀವಿ, ದೊಡ್ಡ ಕಾನ್ವೆಂಟಿಗೆ ಸೇರಿಸಿದ್ದೀವಿ, ಅವರೆಲ್ಲ ಓದಿಸ್ತಾರೆ ಮಾಡಿಸ್ತಾರೆ ಅಂತ ಅವ್ರ ಮೇಲೆ ಬಿಟ್ಬಿಡೋದು. ಅದು ತಪ್ಪು. ಅವ್ರು ಮಾಡ್ತಾರೆ ಅವ್ರ ಕರ್ತವ್ಯ. ನೀವು ನಿಮ್ಮ ಮಕ್ಕಳನ್ನ 1ನೇ ತರಗತಿಯಿಂದ ನೀವು ಅವರು ಹೈಯರ್ ಎಜುಕೇಷನ್ಗೆ ಹೋಗೋವರೆಗೆ ಅವ್ರ ಮೇಲೆ ನಿಗಾ ಇಟ್ಟಿರಬೇಕು, ಒಂದು ಕಣ್ಣು ಇಟ್ಟಿರಬೇಕು. ನಮ್ಮ ಮಗು ಶಾಲೆಗೆ ಹೋಗುತ್ತಾ, ಸರಿಯಾಗಿ ಓದುತ್ತಾ, ನಮ್ಗೆ ಹೋಮ್ವರ್ಕ್ ಬರಲ್ಲ, ನೋಡೋಕ್ಕೆ ಬರಲ್ಲ, ನಮ್ಮ ಮನೆಯಲ್ಲಿ ಯಾರಾದರೂ ಎಜುಕೇಟೆಡ್ ಅಕ್ಕಪಕ್ಕದಲ್ಲಿರೋರ್ಗೆ ಹೇಳಿ ಆ ಮಗು ಸರಿಯಾಗಿ ಆ ಕ್ಲಾಸಲ್ಲಿ ಹೇಳಿರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಅದನ್ನೆಲ್ಲ ಮಗು ಅನುಸರಿಸ್ತಾ ಇದೆಯಾ ಇಲ್ವಾ ಅದನ್ನೆಲ್ಲ ನಾವು ನೋಡಬೇಕು. ಇದು ತಂದೆ ತಾಯಿ ಕೆಲಸ. ಇದನ್ನು ಮಾಡದೆ ಹೋದರೆ ಮುಂದೆ ಆ ಮಕ್ಕಳು ಏನು ಆಗ್ತಾರೆ ಅಂತ ಊಹೆ ಮಾಡೋಕ್ಕಾಗೋದೇ ಇಲ್ಲ. ಒಂದು ಇನ್ಸಿಡೆಂಟ್, ಒಂದು ಘಟನೆ ನನಗೆ ನೆನಪು ಬರ್ತಿದೆ. ಅದೇನೆಂದರೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ ವ್ಯಕ್ತಿ, 3 ಜನ ಹೆಣ್ಮಕ್ಳು, ಶ್ರೀಮಂತ, ಚೆನ್ನಾಗಿ ಮಕ್ಕಳನ್ನ ಓದಿಸ್ದ, ಆಸ್ತಿ ಬೇಕಾದಷ್ಟು ಮಾಡಿದ್ರು. 3 ಜನ ಹೆಣ್ಮಕ್ಳಿಗೆ ಹಂಚ್ಬಿಟ್ಟ. ಮಾಡ್ತಿದ್ದ ಮಕ್ಕಳನ್ನ ಅಂತ ಹೇಳಿದ್ರೆ, ನನ್ನ ಮಕ್ಕಳು ನಾನಿರೋವಾಗಲೇ ಸುಖವಾಗಿರಲಿ ಅಂತ ಮದುವೆನೂ ಮಾಡಿ ಆಸ್ತಿನೂ ಅವ್ರಿಗೆ ಬರೆದು ಕೊಟ್ಬಿಟ್ಟ. ಕಾಲ ಕಳೀತು, ಇವರು ಮಕ್ಕಳ ಮನೆಗೆ ಹೋಗಿ ಇರೋಂಗಿಲ್ಲ, ವ್ಯವಸ್ಥೆ ಸರಿಯಾಗಿರಲಿಲ್ಲ. ಇವರು ಚಿಂತಾಮಣಿನಲ್ಲಿ ನೆಲೆಸಿದ್ರು. ಇವ್ರ ಜೀವನ ನಡೆಯೋದು ಕಷ್ಟ ಆಗೋಯ್ತು. ಬಡತನಕ್ಕೆ ಜಾರಿದ್ರು, ದರಿದ್ರಕ್ಕೆ ಜಾರಿದ್ರು. ಈ ವಿಷಯನ ಚಿಕ್ಕಬಳ್ಳಾಪುರದ ಉಪವಿಭಾಗಾಧಿಕಾರಿ, ಅಸಿಸ್ಟೆಂಟ್ ಕಮಿಷನರ್ ಅಂತ ಹೇಳ್ತಾರೆ, ಅವ್ರ ಗಮನಕ್ಕೆ ತಂದರು. ಆ ಅಸಿಸ್ಟೆಂಟ್ ಕಮಿಷನರು ಮಾನವೀಯತೆ, ಹೃದಯವಂತಿಕೆ, ಶಿಕ್ಷಣ ಎಲ್ಲ ಚೆನ್ನಾಗಿ ಪಡೆದಿದ್ದಂಥ ಒಬ್ಬ ಸಮರ್ಪಕವಾಗಿರ್ತಕ್ಕಂಥ, ಸಮೃದ್ಧವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆಗಿದ್ದರು. ಅವ್ರೇನು ಮಾಡಿದ್ರು, ಅವ್ರಿಗೆ ಗಾಡಿ ತಗೊಂಡು ಚಿಂತಾಮಣಿಗೆ ಹೋದರು. ಆ ರೆಕಾರ್ಡ್ಸ್ ಎಲ್ಲ ತೆಗೆಸಿದ್ರು ರೆವಿನ್ಯೂ ಡಿಪಾರ್ಟ್ಮೆಂಟಿಂದ. ಆ ಹುಡುಗಿರ ಗಂಡಂದ್ರನ್ನ ಹುಡುಗಿರನ್ನೆಲ್ಲ ಕರೆಸಿದ್ರು. ಅವ್ರಿಗೆ ಹೇಳಿದ್ರು, ನೀವು ಮದುವೆ ಮಾಡಿಕೊಂಡು ಮಜಾ ಮಾಡಿಕೊಂಡು ನಿಮ್ಮ ತಂದೆ ತಾಯಿ ಆಸ್ತಿನಲ್ಲಿ ನೀವು ಸುಖವಾಗಿದ್ದೀರಾ, ನಿಮಗೆ ಜನ್ಮ ಕೊಟ್ಟಂಥವರು ಅವ್ರ ಜೀವನ ಹಾಳಾಗಿದೆ, ಅವರು ಕಷ್ಟದಲ್ಲಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ, ನೀವು ಆ ಆಸ್ತಿನೆಲ್ಲ ನಿಮ್ಮದು ಮುಟ್ಗೋಲು ಹಾಕ್ಕೊಳ್ತೀವಿ, ನಿಮ್ಮ ತಂದೆ ತಾಯಿ ಬದುಕಿರೋವ್ರಿಗೆ ಆಸ್ತಿ ಅವ್ರದ್ದು ಸ್ವಯಾರ್ಜಿತ ಆಸ್ತಿ, ಅದು ನಿಮಗೆ ಕೊಡಬೇಕು ಅಂತಿಲ್ಲ, ಅದರಿಂದ ಆಸ್ತಿ ಎಲ್ಲ ನಾವು ಮುಟ್ಗೋಲು ಹಾಕ್ಕೊಳ್ತೀವಿ ಅಂತ ಎಲ್ಲ ಆಸ್ತಿ ಮುಟ್ಗೋಲು ಹಾಕ್ಕೊಂಡ್ರು. ಅವ್ರ ತಂದೆ ತಾಯಿಗೆ ವಾಪಸ್ ಕೊಟ್ಟರು. ಅವ್ರಿಗೆ ಮನೆ ವ್ಯವಸ್ಥೆ ಏನು ಬೇಕೋ ಎಲ್ಲ ಮಾಡಿಸಿದ್ರು. ಆಮೇಲೆ ಅವರು ಸುಖವಾಗಿ ಇದ್ದಾರೆ ಅಂತ ಟಿವಿಗಳಲ್ಲಿ, 20 ದಿನಪತ್ರಿಕೆಗಳಲ್ಲೆಲ್ಲ ಬಂತು ಈಗ 2 ವರ್ಷದ ಹಿಂದೆ. ಇದು ಕತೆ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ವಿದ್ಯಾವಂತರಾಗಲಿ ಅಂತ ಕಳಿಸ್ತೀವಿ, ಆದರೆ ಅವರು ಶೋಕಿಲಾಲ ಆಗ್ಬಿಡ್ತಾರೆ, ಮತ್ತು ಹಣದ ಬೆಲೆ ಇರೋದಿಲ್ಲ. ಎಕಾನಮಿ ಅಂದರೆ ಆರ್ಥಿಕವಾಗಿ ನಾವು ಮೇಲೆ ಬರಬೇಕಂದ್ರೆ ಆರ್ಥಿಕ ಉಳಿತಾಯ ಕೂಡ ನಾವು ಮಾಡಬೇಕಾಗುತ್ತೆ.
ಜೊತೆಗೆ ಶಿಕ್ಷಣ ಜೊತೆಗೆ ಸಂಸ್ಕಾರ ಮಕ್ಕಳಿಗೆ ಕೊಡಬೇಕಾಗುತ್ತೆ. ಏನು ಸಂಸ್ಕಾರ ಅಂದರೆ ಒಂದು ಮಾನವೀಯ ಗುಣ ಇರ್ತಕ್ಕಂಥದ್ದು. ದೇವರ ವಿಷಯದಲ್ಲಿ ಒಬ್ಬ ಸರ್ವಶಕ್ತನಾಗಿರ್ತಕ್ಕಂಥ ಪರಮಾತ್ಮ ಇದ್ದಾನೆ, ತಪ್ಪು ಮಾಡಿದ್ರೆ ನಾವು ದೇವರು ನಮಗೆ ಶಿಕ್ಷೆ ಕೊಡ್ತಾನೆ. ಗುರು ಹಿರಿಯರಂದ್ರೆ ಏನು, ದೇವರು ಧರ್ಮ ಅಂದ್ರೇನು, ನಾವು ಮಕ್ಕಳಿಗೆ ಧರ್ಮನ ಕಲಿಸ್ತಾ ಇದ್ದೀವಾ ಇಲ್ವಾ, ಒಳ್ಳೆ ಬುದ್ಧಿ ಕಲಿಸ್ತಾ ಇದ್ದೀವಾ ಇಲ್ವಾ, ಬರೀ ಇಂಗ್ಲೀಷ್ ಒಂದು ಕಲ್ತ್ಬಿಟ್ರೆ ಸಾಕಾ? ಇದೆಲ್ಲ ನೀವು ಯೋಚನೆ ಮಾಡಬೇಕು. ಸಂಸ್ಕಾರ ಎಂಥದ್ದು ಅಂತ ಹೇಳಿದ್ರೆ, ಹೇಗೆ ಸಂಸ್ಕಾರ ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಶ್ರಾವಣನ ಹಳ್ಳಿನಲ್ಲಿ ಒಂದು ಬಾವಿ ಇದೆ. ಅದು ಕಲ್ಲಿನ ಬಾವಿ, ಕಲ್ಲಿನ ಕಟ್ಟೆ ಕಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ಸುಮಾರು 100-200 ವರ್ಷದಿಂದ ಆ ಬಾವಿ ಇದೆ. ಹೆಣ್ಮಕ್ಳು ಅಲ್ಲಿ ನೀರು ಸೇದಕ್ಕೆ ಹೋದರೆ ಅವ್ರು ನೀರು ಸೇದಿ ಆ ಬಿಂದಿಗೆನ ಕಟ್ಟೆ ಮೇಲೆ ಇಡ್ತಾರೆ. ಅದು ಕಲ್ಲಿನ ಕಟ್ಟೆ. ಆ ಕಟ್ಟೆಗೆ ಅವರು ಏನೂ ಹಳ್ಳ ಮಾಡಿರಲಿಲ್ಲ ಜನ ಮಾಡುವಾಗ. ಬಿಂದಿಗೆನ ಅಲ್ಲಿ ಇಟ್ಟು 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 ಅಲ್ಲಿ ಒಂದು ಹಳ್ಳ ಆಯಿತು. ಆ ಹೆಣ್ಮಗಳು ನೀರು ಸೇದವಳು ಸುಸ್ತಾಗ್ಬಿಟ್ಟಿರುತ್ತೆ, ಅದನ್ನು ತಕ್ಷಣ ಹಿಡ್ಕೊಳ್ಳೋಕ್ಕಾಗಲ್ಲ. ಆದರೆ ಆ ಹಳ್ಳ ಇರುತ್ತಲ್ಲ ಕೆಳಗೆ, ಬಿಂದಿಗೆ ಇಟ್ಟು ಇಟ್ಟು ಒಂದು ಮಾರ್ಕ್ ಕ್ರಿಯೇಟ್ ಆಗಿರುತ್ತೆ. ಆ ಬಿಂದಿಗೆನ ಅದು ಬಿಗ್ಗಿಯಾಗಿ ಹಿಡ್ಕೊಳ್ಳುತ್ತೆ. ಆಕೆ ಆರಾಮಾಗಿ ಅದನ್ನು ಇಳಿಸ್ಕೊಳ್ತಾಳೆ. ಒಂದು ಕಲ್ಲಿಗೆ 1000 ಸಾರಿ ಬಿಂದಿಗೆನ ಮೇಲೆ ಇಟ್ಟು ಇಟ್ಟು ಹಳ್ಳ ಆಗುವಷ್ಟು ಸಂಸ್ಕಾರ ಬಂತು. ಗಟ್ಟಿಯಾಗಿರೋ ಅಂತ ಅಂದರೆ ಒಬ್ಬ ಮನುಷ್ಯನಿಗೆ ನಾವು ಒಳ್ಳೆ ಸಂಸ್ಕಾರ ಕಲಿಸಿದ್ರೆ ಒಂದು 100 ದಿನ, 100 ತಿಂಗಳು, 12 ವರ್ಷ, 10 ವರ್ಷ, 20 ವರ್ಷ, ಅದು ಪದೇ ಪದೇ ಮಾಡ್ತಕ್ಕಂಥ ಶಿಕ್ಷಣದಿಂದ, ಕೊಡ್ತಕ್ಕಂಥ ತರಬೇತಿಯಿಂದ, ನಮ್ಮ ವರ್ತನೆಗಳಿಂದ ಆ ಮಕ್ಕಳನ್ನು ನಾವು ಅವರ ಮನಸ್ಸನ್ನು ಸುಧಾರಣೆ ಮಾಡಿದ್ರೆ ಮಾತ್ರ ಅವ್ರ ಮುಂದೆ ದೇಶಕ್ಕೆ ಒಳ್ಳೆ ಸೇವೆ ಮಾಡ್ತಾರೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆ ಸೇವೆ ಮಾಡ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ತಂದೆ ತಾಯಿ ಅನ್ನೋ ಭಾವನೆಯಿಂದ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನು ಎಷ್ಟೋ ಗ್ರಾಮದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ನಾನು ಗಮನಿಸಿದ್ದೇನೆ, ಎಷ್ಟೋ ಜನ ತಂದೆ ತಾಯಿಗಳಿಗನ್ನ ಅನ್ನ ಕೂಡ ಹಾಕೋದಿಲ್ಲ, ಜೊತೆಯಲ್ಲಿ ಇಟ್ಕೊಳ್ಳೋದಿಲ್ಲ, ಊಟ ತಿಂಡಿ ಕೊಡೋದಿಲ್ಲ. ಒಂದೇ ಮನೆ ಇದ್ದರೆ ಎರಡೆರಡು ಒಲೆ ಇಟ್ಕೊಂಡು ಜೀವನ ಮಾಡ್ತಾರೆ. ಎರಡು ಒಲೆ, ಅವ್ರಿಗೆ ಅಡುಗೆ ಬೇರೆ, ಇವ್ರಿಗೆ ಅಡುಗೆ ಬೇರೆ. ಇಂಥ ಒಂದು ಪರಿಸ್ಥಿತಿ ನಮಗೆ ಶಿಕ್ಷಣದಿಂದ ಬರಬಾರ್ದು. ಶಿಕ್ಷಣದಿಂದ ನಾವು ಸಂಸ್ಕಾರಯುತವಾಗಿಯೂ ಧರ್ಮಯುತವಾಗಿಯೂ ಭೌಗೋಳಿಕವಾಗಿ ದೇಶದ ಬಗ್ಗೆನೂ ಭಕ್ತಿ ಬೆಳೆಸ್ಕೊಂಡು, ರಾಷ್ಟ್ರಭಕ್ತಿಯನ್ನು ಬೆಳೆಸ್ಕೊಂಡು, ನಮ್ಮ ಶಿಕ್ಷಣವನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವು ಹೋಗಬೇಕಾಗ್ತದೆ. ಹಾಗಿದ್ದಾಗ ಮಾತ್ರ ಅಂಥ ಶಿಕ್ಷಣಕ್ಕೆ ಅದು ಬೆಲೆ ಬರ್ತಕ್ಕಂಥದ್ದು. ಸ್ವಾಮಿ ವಿವೇಕಾನಂದರು ಮಹಾನ್ ಮೇಧಾವಿಗಳಾಗಿದ್ದರು, ಅವ್ರಿಗೆ ಏನು ಕೊರತೆ ಇರಲಿಲ್ಲ. ಅಂಥವರು ಸನ್ಯಾಸಿಗಳಾದರು. ಅವ್ರ ತಂದೆ ಲಾಯರ್ ಆಗಿದ್ದರು.
ಬೇಕಾದಷ್ಟು ಆಸ್ತಿ ಇತ್ತು ಅವ್ರಿಗೆ. ಆದರೆ ಅವರು BA ವರೆಗೂ ಓದಿದ್ರು. ಕೊನೆಗೆ ಅವ್ರಿಗೆ ತಂದೆ ತಾಯಿನಲ್ಲಿ ಇದ್ದಂಥ ಒಂದು ಒಳ್ಳೆ ಗುಣ ನಡತೆನ ಅವ್ರು ಹಿಡ್ಕೊಂಡು ಅವರು ರಾಮಕೃಷ್ಣ ಪರಮಹಂಸರಂಥ ಮಹಾನುಭಾವರಿಗೆ ಶಿಷ್ಯರಾಗಿ ಅವ್ರ ಜೀವನವನ್ನೇ ಲೋಕದ ಸೇವೆಗೋಸ್ಕರ ಸಮರ್ಪಣೆ ಮಾಡಿದ್ರು. ಒಬ್ಬ ಇಂಗ್ಲಿಷ್ ಲೇಡಿ ಕ್ರಿಸ್ಟಿನಾ ಅಂಥೇಳಿ, ಅವಳು ಇಂಗ್ಲೆಂಡ್ನವಳು. ಆ ಹುಡುಗಿ, ಪ್ರಾಯದ ಹುಡುಗಿ, 18-20 ವರ್ಷದ ಜೊತೆ ಭಾರತಕ್ಕೆ ಬಂದು, ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತಕ್ಕೆ ಬಂದು ಕಲ್ಕತ್ತಾ ನಗರದಲ್ಲಿ ವಿವೇಕಾನಂದರು ಹೇಳ್ತಾರೆ, ನೀನು ಬಡವರಿಗಾಗಿ ಹಿಂದುಳಿದವರಿಗಾಗಿ ಒಂದು ಶಾಲೆ ಮಾಡು ಅಂತ. ಆ ಶಾಲೆ ಮಾಡಿದ್ದಾರೆ. ಆ ಶಾಲೆಗೆ ನಾನು ಕಲ್ಕತ್ತಾಗೆ ಹೋಗಿದ್ದಾಗ ನಾನು ಕಣ್ಣಾರೆ ನೋಡಿ ಎಷ್ಟು ಸಂತೋಷ ಆಯಿತು ಅಂತ ಹೇಳಿದ್ರೆ, ಯಾವುದೋ ದೇಶದಿಂದ ಬಂದು ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಶಾಲೆಯನ್ನು ನಿವೇದಿತ ಮಾಡಿದ್ರು. ಅವ್ರಿಗೆ ನಿವೇದಿತ ಅಂತ ಹೆಸರು ಕೊಟ್ಟಿದ್ದಾರೆ. ಕ್ರಿಸ್ಟಿನಾ ಹೋಗಿ ನಿವೇದಿತ, ನಿವೇದಿತ ಅಂದರೆ ಆಫರ್ಡ್ ಲೈವ್ ಅಂತೇಳಿ, ಅಂದರೆ ದೇವರಿಗೆ ಸಮರ್ಪಣೆ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಆಫರ್ಡ್ ಸೌಲ್, ಸೌಲ್ ಅಂದರೆ ಆತ್ಮ, ಪರಮಾತ್ಮನಿಗೆ ಸಮರ್ಪಣೆ ಆಗಿರ್ತಕ್ಕಂಥ ಒಬ್ಬ ಲೇಡಿ. ಇವತ್ತಿಗೂ ಆಕೆ ಹೆಸರು ಅಜರಾಮರವಾಗಿ ಕಲ್ಕತ್ತಾ ನಗರದಲ್ಲಿ ಉಳಿದಿದೆ. ಅದು ಬರೀ ಹೆಣ್ಣು ಮಕ್ಕಳಿಗಾಗೇನೆ ಶಾಲೆ ಮಾಡಿದ್ದಾರೆ. ಸಾವಿರಾರು ಜನ ಹೆಣ್ಮಕ್ಳು ಅಲ್ಲಿ ಇವತ್ತಿಗೂ ಓದ್ತಾ ಇದ್ದಾರೆ. ಹಾಗೆ ನಮ್ಮ ಶಿಕ್ಷಣದಿಂದ ದೇಶಕ್ಕೆ ಒಳ್ಳೇದಾಗಬೇಕು, ನಾವು ಧರ್ಮವಂತರಾಗಬೇಕು, ನಮ್ಮಲ್ಲಿ ಧರ್ಮದ್ವೇಷ ಮೂಡಬಾರ್ದು, ನಮ್ಮಲ್ಲಿ ಜಾತೀಯ ಭಾವನೆಗಳು ಬರಬಾರ್ದು. ನಮ್ಮ ದೇಶ ಹೇಳ್ತಾರೆ ಸೆಕ್ಯುಲರ್ ನೇಷನ್ ಅಂತ, ಅಂದರೆ ಜಾತ್ಯತೀತ ರಾಷ್ಟ್ರ ಅಂತ. ಅದು ತಪ್ಪಾಗ್ಬಿಟ್ಟಿದೆ, ಇದು ಜಾತಿ ಅತಿ ರಾಷ್ಟ್ರ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಇಂಥ ಒಂದು ಸಂಸ್ಥೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಓದತಕ್ಕಂಥ ಮಕ್ಕಳಿಗೆ ಶಾಲೆಯ ಶಿಕ್ಷಕರು ಮತ್ತು ಮಾತೆಯರು, ಗುರುಮಾತೆಯರು ಒಂದಷ್ಟು ಒಳ್ಳೆಯ ವಿಚಾರಧಾರೆಗಳನ್ನು ಶಾಲೆಯ ಆವರಣದಲ್ಲಿ ಹಾಕಬೇಕು. ಅದು ಕೋಟಬಲ್ ಕೋಟ್ಸ್ ಅಂತ ಹೇಳ್ತಾರೆ. ಇದು ಸಮೃದ್ಧವಾಗಿ ರಾಮಕೃಷ್ಣ ಆಶ್ರಮಗಳಲ್ಲಿ ಸಿಗುತ್ತೆ. ಅದನ್ನು ಹಾಕಿದ್ರೆ ಮಕ್ಕಳು ದಿನ ಅದನ್ನು ಓದ್ತಾರೆ, ಓದಿದ್ದನ್ನು ನೆನ್ಪಿಟ್ಕೊಳ್ತಾರೆ. ನಾನು ಇವತ್ತಿಗೂ ಕೂಡ ನನ್ನ ಹೈಸ್ಕೂಲ್ ಟೀಚರ್ಸ್ದು ಇನಿಷಿಯಲ್ ಎಲ್ಲ ನನಗೆ ನೆನಪಿದೆ. ನನಗೀಗ 70 ಇಯರ್ಸ್ ಏಜ್, ನನಗೆ ನೆನಪಿದೆ. ಹಾಗೆ ಅದು ನೆನಪಿನಲ್ಲಿ ಇಟ್ಕೊಳ್ತಾರೆ. ಒಂದು ವರ್ಡು ಅವರ ಜೀವನವನ್ನು ನಿರ್ಮಾಣ ಮಾಡುತ್ತೆ. ಒಂದು ಒಳ್ಳೆ ಹೇಳಿಕೆ, every noble deed is a step towards God ಅಂತ ಒಂದು ಮಾತಿದೆ. ಪ್ರತಿಯೊಂದು ಉದಾತ್ತವಾಗಿರ್ತಕ್ಕಂಥ ಆಲೋಚನೆ ಅದು ಭಗವಂತನೆಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ಅನ್ನೋ ಮಾತು ಅದು.
ಅದರಿಂದ ಈ ಬಗ್ಗೆ ಶಿಕ್ಷಣದ ಜೊತೆಯಲ್ಲಿ ಒಂದಿಷ್ಟು ಮೌಲ್ಯಗಳಾಗುತ್ತೆ. ಶಾಲೆಯಲ್ಲಿ ಕಲಿಸೋದ್ರ ಜೊತೆಗೆ ಮನೆಯಲ್ಲಿ ಕೂಡ ಕಲಿಸ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ, ಈ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ನವೀನ್ ಕುಮಾರ್ ಮಾಸ್ಟ್ರು ಒಂದು ಒಳ್ಳೆ ಹೃದಯವಂತಿಕೆ ಇಟ್ಕೊಂಡು ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗಾಗಿ, ಹಿಂದುಳಿದ ಜನಕ್ಕಾಗಿ ಮಾಡಿರ್ತಕ್ಕಂಥ ಈ ಕಾನ್ವೆಂಟ್ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಉತ್ತರೋತ್ತರ ಚೆನ್ನಾಗಿ ನಡೀಲಿ. ನಾನು ಹೇಳಿರೋ ಹಿನ್ನೆಲೆಯಲ್ಲಿ ಕೆಲವೊಂದು ಮಾತುಗಳು ಹೇಳಿದ್ದೀನಿ, ಅದನ್ನು ಅವರು ಅಡಾಪ್ಟ್ ಮಾಡಿಕೊಳ್ಳಿ. ನಾವು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಾಹಿತ್ಯ ಏನಾದರೂ ಬೇಕು ಅಂದರೆ ನಾವು ರಾಮಕೃಷ್ಣ ಆಶ್ರಮಗಳಿಂದ ಅವ್ರಿಗೆ ಒದಗಿಸ್ಕೊಡೋದಕ್ಕೂ ನಾನು ಸಿದ್ಧವಾಗಿರ್ತೀನಿ. ಶಾಲೆಗೆ, ಶಾಲೆಯ ಮಕ್ಕಳಿಗೆ, ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ಪೋಷಕರಿಗೆ ಭಗವಂತನ ವಿಶೇಷ ಕೃಪೆ ಮಾಡಿ ನಿಮ್ಮ ಕುಟುಂಬಕ್ಕೆ ಕೀರ್ತಿ ತರತಕ್ಕಂಥ ಮಕ್ಕಳು ಇಲ್ಲಿ ನಿರ್ಮಾಣ ಆಗಲಿ. ವಿವೇಕಾನಂದರು ಹೇಳ್ತಕ್ಕಂಥ ಕ್ಯಾರೆಕ್ಟರ್ ಬಿಲ್ಡಿಂಗ್, ಮ್ಯಾನ್ ಮೇಕಿಂಗ್ ಅಂತ ಹೇಳಿ, ಅಂದರೆ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥ ಮಕ್ಕಳು ಇಲ್ಲಿ ತಯಾರಾಗಲಿ, ಚಾರಿತ್ರ್ಯವಂತರಾಗಿರ್ತಕ್ಕಂಥ ಮಕ್ಕಳು ಇಲ್ಲಿ ಸಿದ್ಧರಾಗಲಿ ಅಂತೇಳಿ ನಾನು ಆ ಆಶಯವನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಬಹುಶಃ ನೀವೆಲ್ಲ ಇಲ್ಲಿ ಈ ದಿನದ ಕಾರ್ಯಕ್ರಮ ಹೇಗಿರುತ್ತೆ, ತಮ್ಮ ಮಕ್ಕಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ನೋಡುವ ಕುತೂಹಲದಿಂದ ಬಂದಿದ್ದೀರ. ಆದರೆ ಅದರಾಚೆಗೂ ಕೂಡ ಒಂದು ಅಂಶವನ್ನು ನೀವು ಗಮನದಲ್ಲಿಟ್ಕೋಬೇಕು. ನಿಮ್ಮ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಶಾಲೆಯ ಪಾತ್ರ ಹೇಗಿದೆ, ಅಲ್ಲಿನ ಶಿಕ್ಷಕರ ಪರಿಶ್ರಮ ಎಷ್ಟರ ಮಟ್ಟಿಗೆ ನಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರಿದೆ ಎನ್ನುವುದನ್ನು ಕೂಡ ಇದರಿಂದ ನೀವು ಗಮನಿಸಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಅಂತ. ಏಕೆಂದರೆ ಈಗ ಬಹುಶಃ ನಿಮ್ಮ ಮಕ್ಕಳನ್ನ ನಿಮ್ಮ ಪಕ್ಕದಲ್ಲಿದ್ದರೂ ಕೂಡ ನೀವು ಅವರನ್ನು ಕಂಟ್ರೋಲ್ ಮಾಡೋಕ್ಕಾಗದೇ ಇರುವಂಥ ಸ್ಥಿತಿಗೆ ನೀವು ಬಂದಿರಬಹುದು ಅಂತ ನನ್ನ ಭಾವನೆ. ಯಾಕೆಂದರೆ ಈಗ ನೋಡಿ, ಎಷ್ಟು ಜನ ಮಕ್ಕಳು ಸೈಲೆಂಟಾಗಿ ಕೂತ್ಕೊಳ್ಳೋಕ್ಕೂ ಕುಂಡ್ರಸೋಕ್ಕೂ ಸಾಧ್ಯವಾಗದಿರೋ ಪರಿಸ್ಥಿತಿ ಇಲ್ಲೇ ಕಾಣಿಸ್ತಾ ಇದೆ ಅನ್ನುವಂಥದ್ದು. ಹೀಗಿರುವಾಗ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಆಲೋಚಿಸ್ತಾ ಹೋದರೆ ಸವಾಲು ಎಷ್ಟು ದೊಡ್ಡದಿದೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಗುರುವಿನ ಮಹತ್ವದ ಬಗ್ಗೆ ವಚನಕಾರ ಹೇಳ್ತಾನೆ, ಅರಿಯದ ಗುರು ಅರಿಯದ ಶಿಷ್ಯಂಗೆ ದೊಡೆ ಏನಪ್ಪುದೆಲವೋ, ತೊರೆಯಲದ್ವವ ಈಜಲರಿಯದವ ತೆರವ ತೆರನಂತಂದ ಅಂಬಿಗರ ಚೌಡಯ್ಯ. ಅಂದ್ರೆ ಏನೂ ಗೊತ್ತಿಲ್ಲದಿರೋ ಗುರು ಒಬ್ಬ ಶಿಷ್ಯನಿಗೆ ನೀನು ವಿದ್ಯಾವಂತನಾಗು ಬುದ್ಧಿವಂತನಾಗು ಅಂತ ಆಶೀರ್ವಾದ ಮಾಡಿದ್ರೆ ಅದು ಏನೂ ಪ್ರಯೋಜನ ಆಗೋದಿಲ್ಲ. ಅದು ನೀರಲ್ಲಿ ಮುಳುಗೋವನ ಈಜಕ್ ಬರದೇ ಇರುವಂಥ ವ್ಯಕ್ತಿ ಕಾಪಾಡಿದಂತಾಗುತ್ತೆ ಅನ್ನುವಂಥದ್ದು. ಇಲ್ಲಿ ಎರಡು ಅಂಶಗಳನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಆಗಲೇ ಸ್ವಾಮೀಜಿಯವರು ಹೇಳಿದಂತೆ ನಾವು ಶಾಲೆ ಹೇಳಿದ ಫೀಸ್ ಕಟ್ಟಿದ್ದೇವೆ, ಮಕ್ಕಳು ಹೇಳಿದ ಪುಸ್ತಕ ಕೊಡಿಸಿದ್ದೇವೆ, ಅವ್ರಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಒದಗಿಸಿದ್ದೇವೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಇಲ್ಲಿಗೆ ನನ್ನ ಕರ್ತವ್ಯ ಮುಗೀತು ಅಂತ ಏನಾದರೂ ಭಾವಿಸಿದರೆ ಬಹುಶಃ ಅದಕ್ಕಿಂತ ದೊಡ್ಡ ದುರಂತ ಮತ್ತೊಂದಿಲ್ಲ. ಮಕ್ಕಳನ್ನ ಶಾಲೆಗೆ ಸಿದ್ಧಪಡಿಸಿ ಕಳಿಸುವುದು ಎಷ್ಟು ಮುಖ್ಯವೋ, ಅವರ ನಡವಳಿಕೆ ಹೇಗಿದೆ, ಅವರು ಏನನ್ನ ಕಲಿತು ಬಂದಿದ್ದಾರೆ, ಏನನ್ನ ಕಲಿಯಬೇಕಾಗಿದೆ, ಈ ಎಲ್ಲವನ್ನ ಗಮನಿಸಬೇಕಾದಂಥ ಬಹುದೊಡ್ಡ ಜವಾಬ್ದಾರಿ ಪೋಷಕರದು ಅನ್ನೋದನ್ನ ಹೇಳ್ತೇನೆ. ಯಾಕೆಂದ್ರೆ ಇವತ್ತು ವ್ಯವಸ್ಥೆ ಹೇಗೆ ಬದಲಾಗ್ತಾ ಇದೆ, ಸಮಾಜ ಹೇಗೆ ಬದಲಾಗ್ತಾ ಇದೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದರೆ ಇವತ್ತಿನ ಮಕ್ಕಳಲ್ಲಿ ಸಹನೆ ಅನ್ನುವುದು ದೊಡ್ಡ ಕೊರತೆಯಾಗಿ ಕಾಣಿಸ್ತಾ ಇದೆ ಅನ್ನುವಂಥದ್ದು. ಯಾರಿಗೂ ಪೇಷನ್ಸ್ ಇಲ್ಲ. ಹೇಗೆಂದರೆ ಬಹುಶಃ ನಮಗೂ ಅನ್ಕೊಂಡಂತೆ ಇವತ್ತು ಗಿಡ ಇಟ್ಟರೆ ನಾಳೆ ಹಣ್ಣು ಬಿಟ್ಟು ಬಿಡಬೇಕು, ಅದು ಬೆಳೆದು ಹೂವಾಗಿ ಈಚಾಗಿ ಬಲಿತು ಹಣ್ಣಾಗುವವರೆಗೆ ಕಾಯುವಷ್ಟು ಸಹನೆ ನಮಗಿಲ್ಲ. ಅಂದರೆ ಎಲ್ಲವೂ ಕೂಡ ಫಾಸ್ಟ್, ಬೇಗ ಬೇಗ ಬೇಗ, ಈಗಲೇ ಎಲ್ಲವೂ ಕೂಡ ತ್ವರಿತವಾಗಿ ಬೇಕು ನಮಗೆ. ಯಾವುದೇ ಕಾರಣಕ್ಕೂ ನಮಗೆ ಕಾಯುವ ಸ್ಥಿಮಿತ ಇಲ್ಲ ಅನ್ನುವಂಥದ್ದು. ನಮ್ಮ ಮಕ್ಕಳು ಕೂಡ ಅಷ್ಟೇ, ಎಲ್ಲರೂ ಕೂಡ ನಮ್ಮ ಮಗು ಬೇಗ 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 ದೊಡ್ಡನಾಗ್ಬಿಡ್ಬೇಕು, ಬೇಗ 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 ಬುದ್ಧಿವಂತನಾಗ್ಬಿಡ್ಬೇಕು, ಆದರೆ ಅದಕ್ಕೆ ಹಾಕುವ ಪರಿಶ್ರಮ ಮಾತ್ರ ನಮ್ಮನ್ನು ಕೇಳಬೇಡಿ ಅನ್ನುವಂಥದ್ದು. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಏನು, ನಾನು ಫೀಸ್ ಕಟ್ಟಿದ್ದೇನೆ, ಸ್ಕೂಲಿಗೆ ಸೇರಿಸಿದ್ದೇನೆ, ಅವ್ನಿಗೆ ಬೇಕಾದ ಎಲ್ಲ ಸೌಕರ್ಯ ಕೊಡಿಸಿದ್ದೇನೆ, ಆದರೆ ಅವನು ಓದಲಿಲ್ಲ ಅಂದರೆ ನನ್ನ ತಪ್ಪಲ್ಲ ಅನ್ನೋದು ಪ್ರಶ್ನೆ ಇಲ್ಲ. ಇಲ್ಲಿ ಶಿಕ್ಷಕರ ಜವಾಬ್ದಾರಿ ಎಷ್ಟಿರುತ್ತೋ ಪೋಷಕರ ಜವಾಬ್ದಾರಿಯೂ ಕೂಡ ಅಷ್ಟೇ ಇರುತ್ತೆ ಅನ್ನುವಂಥದ್ದು. ಬಹುಶಃ ನಾನು ಇಲ್ಲಿ ಮುಖ್ಯವಾಗಿ ಪೋಷಕರಿಗೂ ಮತ್ತು ಶಿಕ್ಷಕರಿಗೆ ಹೇಳಬಯಸಿದೇನೆಂದರೆ, ನಿಮ್ಮಿಬ್ಬರ ಪರಿಶ್ರಮದಿಂದ ಮಾತ್ರನೇ ಆ ಮಗುವಿನ ಸರ್ವತೋಮುಖ ಏಳಿಗೆಗೆ ಸಾಧ್ಯ ಅನ್ನುವಂಥದ್ದು. ವಿಶೇಷವಾಗಿ ಇವತ್ತು ಗ್ರಾಮೀಣ ಪ್ರದೇಶದಿಂದ ಬಂದ ಮಕ್ಕಳಿಗೆ ಮುಂದೊಂದು ದಿನ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವ ಸಂದರ್ಭಕ್ಕೆ ಬಂದಾಗ ಬಹುಶಃ ಬಹುದೊಡ್ಡ ಸವಾಲೆದುರಾಗುತ್ತೆ. ಹೇಗಪ್ಪ ಅಂತಂದರೆ, ನಮ್ಗೆ ಒಳ್ಳೆ ಇಂಗ್ಲೀಷ್ ಬರೋದಿಲ್ಲ, ನಾವು ಪಟ್ಟಣದ ಮಕ್ಕಳಷ್ಟು ಸಮರ್ಥವಾಗಿ ಯಾವುದೇ ಪರೀಕ್ಷೆಗಳನ್ನು ಎದುರಿಸೋಕ್ಕೆ ಸಿದ್ಧರಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ನಾವು ಅವರನ್ನು ಮಾನಸಿಕವಾಗಿ ಸಿದ್ಧ ಮಾಡೋದನ್ನು ಕಲಿಬೇಕಾಗುತ್ತೆ ಅನ್ನುವಂಥದ್ದು ಅಂತ. ಒಂದು ಮಗುವಿನ ಎಲ್ಲ ಏಳಿಗೆಯೂ ಕೂಡ ಆ ಮಗುವಿನ ಮಾನಸಿಕ ಸಿದ್ಧತೆಯ ಮೇಲೆ, ಮಾನಸಿಕವಾಗಿ ಆ ಮಗು ಹೇಗೆ ತೊಡಗಿಕೊಳ್ಳುತ್ತೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಹಾಗಾಗಿ ಅದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಇಲ್ಲಿ ಶಿಕ್ಷಕರ ಪಾತ್ರವೂ ಬಹಳ ಮುಖ್ಯ, ಪೋಷಕರ ಪಾತ್ರವೂ ಬಹಳ ಮುಖ್ಯ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೇನೆ ಅನ್ನುವಂಥದ್ದು. ಯಾಕೆಂದರೆ ನಾನು ಕೂಡ ಒಬ್ಬ ಗ್ರಾಮೀಣ ಪ್ರದೇಶದ ಬಂದಂಥವನು. ಆ ಗ್ರಾಮೀಣ ಪ್ರದೇಶದಿಂದ ಬಂದಂತಹ ಒಬ್ಬ ವಿದ್ಯಾರ್ಥಿಗೆ ಎಂತಹ ಸವಾಲುಗಳು ಎದುರಾಗ್ತವೆ ಅನ್ನೋದು ಎದುರಿಸಿ ಬಂದಿರುವಂಥವನು ನಾನು. ಹಾಗಾಗಿ ಹೇಳ್ತೇನೆ, ನಿಮ್ಮ ಮಗು ನಾಳೆ ಒಬ್ಬ ಉತ್ತಮ ಪ್ರಜೆಯಾಗಬೇಕು, ಒಬ್ಬ ಉತ್ತಮ ಸಂಸ್ಕಾರವಂತನಾಗಬೇಕು, ಹಾಗೂ ತಾನು ಸ್ವತಂತ್ರವಾಗಿ ಬದುಕುವ ಬದುಕನ್ನು ಕಟ್ಕೋಬೇಕು ಅಂತಂದರೆ ಅವರನ್ನು ಈಗಲಿಂದಲೇ ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಡಿ. ಅವರನ್ನು ಸಾಧ್ಯ ಆದಷ್ಟು ಕೂಡ ಒಳ್ಳೆಯ ಅಂಶಗಳ ಕಡೆಗೆ ಅವರ ಗಮನಗಳನ್ನು ಸೆಳೆಯೋದಕ್ಕೆ ಪ್ರಯತ್ನ ಮಾಡಿ ಅನ್ನುವಂಥದ್ದು ಅಂತ. ಇದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ ನಾನು ಹೇಳ್ಬೇಕಾಗಿರುವಂಥದ್ದು ಅಂದರೆ, ಇವತ್ತು ಪ್ರತಿಯೊಬ್ಬ ತಾಯಿಯ ಬಹುದೊಡ್ಡ ಪ್ರಶ್ನೆ, ಎಲ್ಲೇ ನೀವು ಹಳ್ಳಿಯಿಂದ ಪೇಟೆಯವರೆಗೂ ಪಟ್ಟಣದವರೆಗೂ ಹೋದ್ರೂ ಕೂಡ ನಮ್ಮ ಮಗು ಸರಿಯಾಗಿ ಊಟ ಮಾಡೋದಿಲ್ಲ, ನಮ್ಮ ಮಗು ಸರಿಯಾಗಿ ಊಟ ಮಾಡೋದಿಲ್ಲ. ಇದು ಬಹುದೊಡ್ಡ ಸವಾಲಿನ ಪ್ರಶ್ನೆ. ಯಾಕೆ ಊಟ ಮಾಡೋದಿಲ್ಲ? ಈಗ ನಮಗೆಲ್ಲ ಯಾರು ತಟ್ಟೆಲ್ಲ ಹಾಕೊಟ್ಬಿಟ್ರೆ ನಾವೇ ಕಲ್ಸ್ಕೊಂಡು ತಿಂದ್ಬಿಡ್ತಿದ್ವಿ. ಯಾರು ನಮ್ಗೆ ಕಲಸಿ ತಿನ್ನಿಸುವಂತಹ ಸಹನೆ ಅಥವಾ ಸಮಯ ಇರಲಿಲ್ಲ ನಮ್ಮ ತಾಯಂದ್ರಿಗೆ. ಯಾಕಂದ್ರೆ ಅವ್ರಿಗೆಲ್ಲ ಹೊಲದಲ್ಲಿ ಬದುಕೆ ಸಾಕಾಗ್ತಿತ್ತು ಅನ್ನುವಂಥದ್ದು ಅಂತ. ಜೊತೆಗೆ ನಮಗೆ ಅನ್ನ ಬಿಟ್ಟರೆ, ಆ ಟೈಮ್ಗೆ ಊಟ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಉಪ ತಿಂಡಿಗಳು ಸಿಗ್ತಾ ಇರಲಿಲ್ಲ ಅನ್ನುವಂಥದ್ದು ಅಂತ. ಯಾವ್ದಾದ್ರು ಅಪರೂಪಕ್ಕೆ ಸಿಕ್ಕಿದ್ರೆ ಅಪರೂಪದಲ್ಲಿ ಅಪರೂಪ. ಆದರೆ ಈಗೇನು ಮಾಡ್ತಾ ಇದ್ದೀವಿ ನಾವು, ಮಗು ಸ್ವಲ್ಪ ಹಠ ಮಾಡ್ತಾ, ಏ ಬೇಗ ಚಿಪ್ಸ್ ತಂದು ಕೊಟ್ಬಿಡು ಅಥವಾ ಇನ್ಯಾವುದೋ ಅಂಗಡಿ ತಿನಿಸುಗಳನ್ನು ತಂದು ಕೊಟ್ಬಿಡು. ಬಹುಶಃ ಇದಕ್ಕಿಂತ ಕೆಟ್ಟ ಅಭ್ಯಾಸ ಮತ್ತೊಂದಿಲ್ಲ. ಹಸಿವಾಯಿತು ಅಂತಂದ್ರೆ ಮಗು ತಿನ್ನುತ್ತೆ. ನಿಮಗೆ ಅಷ್ಟು ಕಠಿಣರಾಗುವಂಥ ಮನಸ್ಥಿತಿ ಬೇಕು ಅನ್ನುವಂಥದ್ದು. ಎರಡನೇದು, ಇವತ್ತು ಇನ್ನೂ ಒಂದು ದೊಡ್ಡ ಹಾವಳಿ ಏನಂದ್ರೆ ಮೊಬೈಲ್ ಫೋನ್. ಇವತ್ತು ಮಕ್ಕಳಿಗೆ ಈಸಿಯಾಗಿ ಮೊಬೈಲ್ ಫೋನ್ ಸಿಗ್ತಾ ಇದೆ. ಆ ಮೊಬೈಲ್ ಫೋನುಗಳಿಂದ ಆಗುವ ದುಷ್ಪರಿಣಾಮ ನೀವು ಗೆಸ್ ಕೂಡ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನನ್ನ ಮಗಳು ನಿಮಾನ್ಸಲ್ಲಿ ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗಿ ಓದ್ತಾ ಇದ್ದಾಳೆ. ಆಕೆ ಬಳಿ ಬರುವಂಥ ಮಕ್ಕಳ ಬಗ್ಗೆ ಆಕೆ ಹೇಳಿದಾಗ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಏನಪ್ಪ ಇದು, ಚಿಕ್ಕ ಚಿಕ್ಕ ಮಕ್ಕಳೇ ಇವತ್ತೆಷ್ಟು ಅಡಿಕ್ಷನ್ ಬೆಳೆಸ್ಕೊಂಡಿದ್ದಾರೆ ಅಂದರೆ ಅವ್ರ ಮುಂದೆ ಏನಕ್ಕೂ ಯಾವುದೇ ಕೆಲಸಕ್ಕೂ ಬಾರದಷ್ಟು ಅವ್ರ ಮೆದುಳು ನಿಷ್ಕ್ರಿಯ ಆಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಮೊಬೈಲನ್ನು ಕೊಡುವ ಮುಂಚೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ನೀವು ಕೂಡ ಕಡಿಮೆ ಬಳಸಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಮೊಬೈಲ್ ಫೋನ್ನಿಂದ ಎಷ್ಟು ಅನುಕೂಲ ಇದೆಯೋ ಆದರೆ 100ರಷ್ಟು ದುಷ್ಪರಿಣಾಮ ಇದೆ. ಅದನ್ನು ನೀವು ಗಮನಿಸಬೇಕಾಗಿರುವಂಥ ಅಂಶ ಅನ್ನುವಂಥದ್ದು ಅಂತ. ಏಕೆಂದರೆ ಎಷ್ಟೇ ಒಳ್ಳೆ ಎಜುಕೇಷನ್ ಇದ್ದರೂ ಕೂಡ ಆರೋಗ್ಯ ಇಲ್ಲ ಅಂದರೆ ವ್ಯರ್ಥವೇ ಅನ್ನುವಂಥದ್ದು ಅಂತ. ಇದ್ರ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಎಜುಕೇಷನ್ ಕೊಡೋದು ಕೂಡ ಒಂದು ದೊಡ್ಡ ಸವಾಲು. ಯಾಕೆಂದರೆ ಪೇಟೆಯಲ್ಲಿದ್ದಷ್ಟು ಎಲ್ಲ ಅನುಕೂಲಗಳು ಇಲ್ಲಿರೋದಿಲ್ಲ, ಕಷ್ಟ ಆಗುತ್ತೆ. ಆದರೆ ಇರುವ ಸಂಪನ್ಮೂಲಗಳನ್ನೇ ಸಮೃದ್ಧವಾಗಿ ಬಳಸ್ಕೊಂಡ್ರೆ ಖಂಡಿತ ಅದ್ಭುತವನ್ನು ಮಾಡಬಹುದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ಮುಂದಿದೆ ಅನ್ನುವಂಥದ್ದು ಅಂತ. ಆ ನಿಟ್ಟಿನಲ್ಲಿ ಶಾಲೆಯ ಪ್ರಯತ್ನ ಮುಂದುವರಿಲಿ ಅಂತ ನಾನು ಆಶಿಸ್ತೇನೆ. ನಿಮ್ಮ ಸಮಯವನ್ನು ಹೆಚ್ಚು ಬಳಸ್ಕೊಳ್ಳದೆ ಕೊನೆಯದಾಗಿ ನಾನು ಮಧುರಚನ್ನರ ಒಂದು ವಚನವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ಹೇಳ್ತಾರೆ, ಬರುವುದೇನುಂಟೊಮ್ಮೆ ಬರುವ ಕಾಲಕ್ಕೆ ಬಹುದು, ಬಯಕೆ ಬರುವುದರ ಕಣ್ಸನ್ನೇ ಕಾಣೋ, ಅರಿಯದ ಹಾವಣಿಕೆಯು ದೇವದೇವನ ಲೀಲೆ, ಜೀವ ಜೀವನ ಗೂಢ ವಿಧಿಯು ಕಾಣೋ ಅಂತ. ನಿಮ್ಮ ಮಕ್ಕಳ ಭವಿಷ್ಯ ಖಂಡಿತ ಬಂದೇ ಬರುತ್ತೆ, ಆದರೆ ಆ ಭವಿಷ್ಯವನ್ನ ರೂಪಿಸುವ ಬಹುದೊಡ್ಡ ಜವಾಬ್ದಾರಿ ನಿಮ್ಮೇಲಿರುತ್ತೆ. ಅದಕ್ಕೆ ನೀವು ಮೆಟ್ಟಿಲಾದಾಗ ಮಾತ್ರ ಅವರ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಷ್ಟು ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. Thank you.